ಕಾಳತಮ್ಮನಹಳ್ಳಿಯ ಹಾಲು ಉತ್ಪಾದಕ ಸಹಕಾರಿ ಸಂಘದಲ್ಲಿ ಎಲ್ಲ ಹಾಲು ಉತ್ಪಾದಕರಿಗೆ ಡೈರಿಯ ವತಿಯಿಂದ ಅಧ್ಯಕ್ಷರು ರಾಜೇಶ್ ಅವರು ಸೇರಿದಾಗ ಎಲ್ಲ ನಿರ್ದೇಶಕರುಗಳು ಮತ್ತು ಸಿಬ್ಬಂದಿಗಳು ಸೇರಿ ಹಾಲಿನ ಉತ್ಪಾದಕರನ್ನು ಪ್ರೋತ್ಸಾಹಿಸಬೇಕು ಅನ್ನೋ ದೃಷ್ಟಿಯಿಂದ ಏನು ಹಾಲು ತರ್ತಕ್ಕಂಥ ಕ್ಯಾನ್ಗಳನ್ನ ಕೊಡ್ತಕ್ಕಂಥದ್ದು ಮತ್ತು ಇತರ ಉತ್ಪನ್ನಗಳನ್ನ ಕೂಡ ಇವತ್ತು ಉಚಿತವಾಗಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು. ಅದಕ್ಕೆ ನನ್ನ ಕೂಡ ಕರೆದಿರೋ ಭಾಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದೆ, ಭಾಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು. ಇವತ್ತು ಇನ್ನೂ ಒಂದು ಅಧ್ಯಕ್ಷರು ಮುಂದ್ಕೋಗಿ ಹೇಳಿದ್ರು, ಯಾರ್ಯಾರು ಹಸುಗಳನ್ನ ತಗೊಳ್ತಾರೆ ಅವ್ರಿಗೆಲ್ಲ ಕೂಡ ಬಡ್ ಬಡ್ಡಿ ರಹಿತವಾಗಿ ಇಪ್ಪತ್ತೈದು ಸಾವಿರ ರೂಪಾಯಿನ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಡೈರಿಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದರು. ನಮ್ಮಿಂದ ಕೂಡ ಕೆಲವು ಡಿಮ್ಯಾಂಡ್ಸನ್ನು ಇಟ್ಟಿದ್ರು, ಮ್ಯಾಟ್ ಬೇಕು ಮತ್ತು ಮಿಲ್ಕ್ ಮಿಷಿನ್ಸ್ ಬೇಕು ಮತ್ತು ಚಾಪ್ ಕಟ್ಟರ್ ಬೇಕು ಅಂತಕ್ಕಂಥದ್ದನ್ನು. ನಾನು ಅವಾಗಲೇ ಹೇಳಿದಾಗೆ ಇನ್ನು ಹದಿನೈದು ದಿವಸಗಳಲ್ಲಿ ರೈತರಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಕೂಡ ಪ್ರಮಾಣದಲ್ಲಿ ಮ್ಯಾಟ್ಗಳು ಮತ್ತು ಮಿಲ್ಕ್ ಮಿಷಿನು ಮತ್ತು ಚಾಪ್ ಕಟ್ಟರ್ನ ಕೊಡ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. ಮತ್ತು ರೈತರಲ್ಲಿ ಈ ಸಂದರ್ಭದಲ್ಲಿ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಶಾಸಕರು ನವೆಂಬರ್ ಒಂದನೇ ತಾರೀಕು ಅವರ ಹಸುಗಳಿಗೆ ವ್ಯಾಕ್ಸಿನೇಷನನ್ನು ಮಾಡಿಸೋದ್ರ ಮೂಲಕ ಚಾಲನೆಯನ್ನು ಕೊಟ್ಟರು. ಕಾಲು ಬಾಯಿ ಜ್ವರ ಜ್ವರಕ್ಕೆ ಲಸಿಕೆಯನ್ನು ಕೊಡ್ತಕ್ಕಂಥದ್ದು ವ್ಯಾಕ್ಸಿನೇಷನನ್ನು. ದಯವಿಟ್ಟು ಶಾಸಕರು ಕೂಡ ಹೇಳ್ತಾ ಇದ್ರು ಆ ಸಂದರ್ಭದಲ್ಲಿ ಏನಂತ ಅಂದರೆ, ಎಲ್ಲರೂ ಕೂಡ ಮೂಢನಂಬಿಕೆಗೆ ಒಳಗಾಗಬೇಡಿ, ತಮ್ಮ ತಮ್ಮ ಹಸುಗಳಿಗೆ ವ್ಯಾಕ್ಸಿನೇಷನನ್ನು ಮಾಡಿಸಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ರು. ದಯವಿಟ್ಟು ನಾನು ಕೂಡ ಹೇಳ್ತಕ್ಕಂಥ ಒಂದೇನೆ, ನಿಮ್ಮಲ್ಲಿ ಕೆಲವು ಮೂಢನಂಬಿಕೆಗಳಿದೆ, ವ್ಯಾಕ್ಸಿನೇಷನ್ ಹಾಕ್ಸ್ಬಿಟ್ರೆ ಹಾಲು ಕಡಿಮೆ ಆಗ್ಬಿಡ್ತದೆ ನಮ್ಮ ಹಸುಗಳಲ್ಲಿ, ಮತ್ತು ವ್ಯಾಕ್ಸಿನೇಷನ್ ಹಾಕ್ಬಿಟ್ರೆ ಕಂದು ಹಾಕ್ಬಿಡ್ತವೆ, ಏನೋ ಗಬ್ಬ ಆಗ್ಬಿಟ್ರೆ ಹಸುಗಳಿಗೆ ಅಂತಕ್ಕಂಥವೆಲ್ಲ ಕೂಡ ಮೂಢನಂಬಿಕೆ ಇದೆ, ಯಾವುದು ಕೂಡ ಆಗೋದಿಲ್ಲ. ದಯವಿಟ್ಟು ಒಂದು ದಿವಸ ಸ್ವಲ್ಪ ಹಾಲು ಕಡಿಮೆ ಆಗ್ಬೋದು, ನಂತರ ಏನು ಮಾರನೇ ದಿವಸ ಹಾಲು ಹಾಗೆ ಏನು ಏನು ಕೊಡ್ತಾ ಇತ್ತು ಅದು ಯಥಾಸ್ಥಿತಿ ಕೊಡ್ತದೆ.
ಒಂದು ಒಂದು ದಿವಸ ಇಲ್ಲ, ಒಂದು ಟೈಮ್ ಅಷ್ಟೇ, ಒಂದು ಟೈಮ್ ಅಷ್ಟೇ.
ಕಾಲು ಬಾಯಿ ಕಾಲು ಬಾಯಿ ರೋಗ ಬಂದರೆ ಹಸು ಭಾಳ ಬಡತನ ಆಗ್ಬಿಡುತ್ತೆ, ಮೇವು ತಿನ್ನೋದು ಬಿಟ್ಬಿಡುತ್ತೆ, ಆ ನಾಲಿಗೆಯಲ್ಲಿ ಆ ಚರ್ಮನೇ ಸುಳಿದೋಗ್ಬಿಡುತ್ತೆ.
ಜ್ವರ ಬರ್ತವೆ, ಅದಕ್ಕೋಸ್ಕರ ಅಷ್ಟೇ.
ಮೇವು ತಿನ್ನೋಕ್ಕಾಗದೇ ಇದ್ದಂಥ ಹಸು ಸಂದ ಸಾಯ್ತಕ್ಕಂಥ ಪ್ರಮಾಣ ಕಡಿಮೆ, ಆದರೆ ಹಸು ಭಾಳ ವೀಕ್ ಆಗಿಬಿಡುತ್ತೆ. ಹಸು ಏನು ತಿನ್ನಲ್ಲ ಅಂದರೆ ಹಾಲು ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣಕ್ಕಾಗಿ ಇಡೀ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಭಾಳ ಪಣ ತೊಟ್ಟಿದೆ, ಜೀರೋ ಪರ್ಸೆಂಟ್ ಬರ್ದಾಗೆ ನೋಡ್ಕೊಳ್ಬೇಕು ಯಾವುದು ಕಾಲು ಬಾಯಿ ಜ್ವರನ ಅಂತಕ್ಕಂಥದ್ದನ್ನು. ಆ ಪ್ರೋಗ್ರಾಮ್ ಜೊತೆ ನೀವೆಲ್ಲ ಒಗ್ಗೂಡಿಸ್ಕೋಬೇಕು, ಕೈ ಜೋಡಿಸ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀವಿ. ನಾವು ಗೌರ್ಮೆಂಟ್ ಡಾಕ್ಟರ್ಗಳ ಜೊತೆ ನಮ್ಮ ಸಿಬ್ಬಂದಿಗಳು ಸೇರಿ ಕೂಡ ಈ ಒಂದು ಯೋಜನೆಯನ್ನು ಜಾರಿಗೆ ತರಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನಾನು ಬೆಳಗ್ಗೆ ಕೂಡ ಕಡತನಮಲೆ ನಮ್ಮೂರಿನಲ್ಲೂ ಕೂಡ ವ್ಯಾಕ್ಸಿನೇಷನನ್ನು ಮಾಡಿಸಿ ಬಂದೆ, ನಾನು ಮನೆ ಮನೆಗೆ ಹೋಗಿ ವ್ಯಾಕ್ಸಿನೇಷನ್ ಮಾಡಿಸಿ ಬಂದೆ. ಹಾಗಾಗಿ ನಿಮ್ಮೂರಿಗೆ ಬಂದಾಗ ಡಾಕ್ಟ್ರುಗಳು ನೀವೆಲ್ಲರೂ ಕೂಡ ನಿಂತು ಮನೆ ಮನೆ ಕರ್ಕೊಂಡು ಹೋಗಬೇಕು, ಅವ್ರದ್ದು ಆಧಾರ್ ಕಾರ್ಡು ಮತ್ತು ವಾಲೆ ನಂಬರ್ ಇರ್ತದೆ, ಅದೆಲ್ಲ ಚೆಕ್ ಮಾಡಿಸ್ಬೇಕು, ಎಲ್ಲ ಹಸುಗಳು ಕೂಡ ವ್ಯಾಕ್ಸಿನೇಷನ್ ಮಾಡಿಸ್ಬೇಕು ಅಂತಕ್ಕಂಥ ಮಾತನ್ನು ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ.
ಸರ್, ಹಂಗೆ ಕಟ್ಟಡದ ಹೇಳ್ಬಿಡಿ.